ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ. ಒಡ್ಡರನ್ನ ಕರೆಸಿ ದೊಡ್ಡ ಗ್ವಾಡಿ ಕಟ್ಟಿಸಿರಿ, ಬಡಿಗ್ಯಾರನ್ನ ಕರೆಸಿ ಬಾಗಿಲ ಕಿಟಕಿ ಮಾಡಿಸಿರಿ, ಬಡಿಗ್ಯಾರನ್ನ ಕರೆಸಿ ಮನಿಗೆ ಮಡಿಗೆ ಮಾಡಿಸಿರಿ. ಕುಂಚಿ ಕೊರವರು ಮಾಡಿದ ಚಾಪಿ ಮನಿಯಾಗ ಹಾಸ್ತೀರಿ, ಕುಂಚಿ ಕೊರವರು ಮಾಡಿದ ಚಾಪಿ ಮನಿಯಾಗ ಹಾಸ್ತೀರಿ. ನೀವು ಸುಣಗಾರು ಸುಟ್ಟಂತ ಸುಣ್ಣ ಜಗಲಿಗೆ ಹಸ್ತೀರಿ. ಇದನ್ನೆಲ್ಲ ಮರೆತು ನಾವ ಮೇಲಂತ ನಿಂತೀರಿ. ಜಾತಿ ಜಾತಿ ಅಂತ ನೀವು ಜಗಳಕ್ಕೆ ನಿಂತೀರಿ, ಜಾತಿ ಜಾತಿ ಅಂತ ನೀವು ಜಗಳಕ್ಕೆ ನಿಂತೀರಿ. ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ, ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ. ಗಾಣ್ಗ್ಯಾರು ಮಾಡಿದ ಎಣ್ಣೆ ಪಲ್ಯಕ್ ಹಾಕತೀರಿ, ಜೋಗ್ಯಾರು ಮಾಡಿದ ಸಾಣಿಗೆಗ ಚಾ ಸೋಸ್ತೀರಿ, ಜೋಗ್ಯಾರು ಮಾಡಿದ ಸಾಣಿಗೆಗ ಹಿಟ್ಟು ಸಾಣ್ಸೀರಿ. ಕಂಚ್ಗ್ಯಾರು ಮಾಡಿದ ಕೊಡದಾಗ ನೀರು ಕುಡಿತೀರಿ, ಕಂಚ್ಗ್ಯಾರು ಮಾಡಿದ ಕೊಡದಾಗ ನೀರು ಕುಡಿತೀರಿ. ಮತ್ತು ದಾಸರಕಿ ಕೈ ಹಿಡಿದು ಡ್ಯಾನ್ಸ್ ಮಾಡ್ತೀರಿ. ಇದನ್ನೆಲ್ಲ ಮರೆತು ನಾವ ಮೇಲಂತ ನಿಂತೀರಿ. ಪತ್ತಾರು ಮಾಡಿದ ಮುಗುತಿ ತಾಳಿ ಹಕ್ಕೊಂತೀರಿ, ಬಳಿಗ್ಯಾರಿ ಕೈ ಕೊಟ್ಟ ಬಳಿ ಇಡಿಸಿಗೊಂತೀರಿ, ಬಳಿಗ್ಯಾರಿ ಕೈ ಕೊಟ್ಟ ಬಳಿ ಇಡಿಸಿಗೊಂತೀರಿ. ಬುಕ್ಕುಟಿಗ್ಯಾರು ಮಾರೋ ಕುಂಕುಮ ಭಂಡಾರ ತಂದಿರಿ, ಬುಕ್ಕುಟಿಗ್ಯಾರು ಮಾರೋ ಕುಂಕುಮ ಭಂಡಾರ ತಂದಿರಿ. ನೀವು ಜುರುಮುರಿಗ್ಯಾರ ಕೊಟ್ಟ ಅಂಗಾರ ಹಣಿಗೆ ಹಚ್ಚತೀರಿ. ಇದನ್ನೆಲ್ಲ ಮರೆತು ನಾವ ಮೇಲಂತ ನಿಂತೀರಿ. ಜಾತಿ ಜಾತಿ ಅಂತ ನೀವು ಜಗಳಕ್ಕೆ ನಿಂತೀರಿ, ಜಾತಿ ಜಾತಿ ಅಂತ ನೀವು ಜಗಳಕ್ಕೆ ನಿಂತೀರಿ. ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ, ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ. ಕುರುಬಾರು ಮಾಡಿದ ಕಂಬಳಿ ಗದ್ದಿಗೆ ಮಾಡತೀರಿ, ಜಾತ್ಕ್ಯಾರು ಮಾಡಿದ ಕೌದ್ಯಾಗ ಮಜಾ ಮಾಡ್ತೀರಿ, ಜಾತ್ಕ್ಯಾರು ಮಾಡಿದ ಕೌದ್ಯಾಗ ಗದ್ಲ ಮಾಡ್ತೀರಿ. ಮಾದರು ಮಾಡಿದ ಮೆಟ್ಟ ಮೆಟ್ಕೊಂಡು ನಡಿತೀರಿ, ಮಾದರು ಮಾಡಿದ ಮೆಟ್ಟ ಮೆಟ್ಟಿ ನಡಿತೀರಿ. ಮತ್ತು ದುರ್ಗವ್ ದ್ಯಾಮವ್ಗ ಅಲ್ಲ ಸಾಬುಗ ಅಡ್ಡು ಬೀಳ್ತೀರಿ. ಇದನ್ನೆಲ್ಲ ಮರೆತು ನಾವ ಮೇಲಂತ ನಿಂತೀರಿ. ಜಾತಿ ಜಾತಿ ಅಂತ ನೀವು ಜಗಳಕ್ಕೆ ನಿಂತೀರಿ, ಜಾತಿ ಜಾತಿ ಅಂತ ನೀವು ಜಗಳಕ್ಕೆ ನಿಂತೀರಿ. ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ, ಜಾತಿ ಒಳಗ ನೀತಿ ಮಾರ್ಗ ಮರೆತು ಬಿಟ್ಟಿರಿ. ಅಂಬಿಗ್ಯಾರ್ನ ನಂಬಿ ನೀವು ಹೊಳಿ ದಾಟತೀರಿ, ಯಮನ ದೂತರು ಎಳ್ಕೊಂಡು ಹೋದಾಗ ಸತ್ತ ಹೋಗಿರಿ, ಯಮನ ದೂತ.